ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳು ನೋಡುವ. ಆ, ಡಾಕ್ಟರಿಗೆ ಐಸ್ ಕ್ರೀಮ್ ಒಳಗೆ ಡ್ರೈ ಫ್ರೂಟ್ ಜೊತೆ ಬೆರಳು ಸಿಕ್ತು. ಮತ್ತು ಕುಟುಂಬ ನಿಯಂತ್ರಣ ಜಾರಿಗೆ ಅತ್ತೆ ಮಗಳ ಸೊಸೆ ಸಮ್ಮೇಳನ. ಮತ್ತು ಲೋಕಸಭಾ ಚುನಾವಣೆಗೆ ಏಳ್ನೂ ಏಳು ಸಾವಿರದ ಇಪ್ಪತ್ತು ಇನ್ನೂರು ಅಭ್ಯರ್ಥಿಗಳ ಠೇವಣಿ ನಷ್ಟ. ಆ, ಮೊದಲಿಗೆ ನೋಡುವ, ಐಸ್ ಕ್ರೀಮ್ ಬಗ್ಗೆ ಮಾತಾಡುವ. ಆ, ಮುಂಬೈ ಐಸ್ ಕ್ರೀಮ್ನಲ್ಲಿ ಡ್ರೈ ಫ್ರೂಟ್ ಸಿಗುವುದು. ಆದರೆ ಮುಂಬೈ ವೈದ್ಯನೊಬ್ಬರಿಗೆ ಐಸ್ ಕ್ರೀಮ್ನಲ್ಲಿ ಡ್ರೈ ಫ್ರೂಟ್ ಜೊತೆಗೆ ಮಾನವನ ಬೆರಳು ಕೂಡ ಸಿಕ್ಕಿದೆ. ಆಘಾತಕಾರಿ ಘಟನೆ ಬೆಳಕಿಗೆ ಬಂದಿದೆ. ಯುರ್ಮೋ ಐಸ್ ಕ್ರೀಮ್ ಆ್ಯಪ್ ಮುಖಾಂತರ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ದ ವೇಳೆ ಘಟನೆ ನಡೆದಿದೆ. ನಡೆದದ್ದು ಏನು? ಆ, ವೈದ್ಯರೊಬ್ಬರು ಆ್ಯಪ್ ಮುಖಾಂತರ ಮೂರು ಕ್ರೋನ್ ಐಸ್ ಕ್ರೀಮ್ ಆರ್ಡರ್ ಮಾಡಿದ್ದರು. ಒಂದು ಐಸ್ ಕ್ರೀಮ್ ಅರ್ಧ ಭಾಗ ತಿಂದಾಗ ಬಾಯಲ್ಲಿ ಗಟ್ಟಿಯಾದ ವಸ್ತುವೊಂದು ಅವರಿಗೆ ದೊರಕಿದೆ. ಆದರೆ ಅದು ಅದನ್ನು ಹೊರಗಡೆ ತೆಗೆದು ನೋಡಿದಾಗ ಅದು ಮಾನವನ ಬೆರಳೆಂದು ಗೊತ್ತಾಗಿದೆ. ಉಗುರು ಮತ್ತು ಬೆರಳಿಚ್ಚು ಗುರುತುಗಳು ಪತ್ತೆಯಾಗಿದ್ದು ಅದು ಮಾನವನ ಹೆಬ್ಬೆರಳನ್ನು ಹೋಲುತ್ತದೆ ಎಂದು ವೈದ್ಯರು ತಿಳಿಸಿದ್ದಾರೆ. ನಂತರ ಅವರು ಮುಂಬೈ ಮಲಾಡ್ ಪೊಲೀಸ್ ಠಾಣೆಗೆ ದೂರು ದಾಖಲಿಸಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡು ಪೊಲೀಸರು ಐಸ್ ಕ್ರೀಂ ಕಂಪನಿಯನ್ನು ತನಿಖೆ ಮಾಡಲು ವಿಧಿವಿಜ್ಞಾನ ತಂಡವನ್ನು ಕಳುಹಿಸಿದೆ. ಹಾಗೆಯೇ ಕುಟುಂಬ ನಿಯಂತ್ರಣ ಜಾರಿಗೆ ಅತ್ತೆ ಮಗ ಸೊಸೆ ಸಮ್ಮೇಳನ. ಲಕ್ನೋದಲ್ಲಿ ಕುಟು ಕುಟುಂಬ ನಿಯಂತ್ರಣ ಯೋಜನೆ ಮಹಿಳೆಗೆ ಅಷ್ಟೇ ಅಲ್ಲ, ಪತಿ ಮತ್ತು ಅತ್ತೆಯ ಪಾತ್ರವು ಅತ್ಯಂತ ಮಹತ್ವದ್ದು ಎಂಬುದನ್ನು ಮನಗಂಡಿರುವ ಉತ್ತರ ಪ್ರದೇಶ ಸರ್ಕಾರ ರಾಜ್ಯದಲ್ಲಿ ಅತ್ತೆ ಮಗ ಸೊಸೆ ಸಮ್ಮೇಳನ ಹಮ್ಮಿಕೊಂಡಿದೆ. ಬಹುತೇಕ ಎಷ್ಟು ಮಕ್ಕಳನ್ನು ಹೊಂದಿರಬೇಕು ಎಂಬುದು ಕೇವಲ ಪತ್ನಿ ಆಯ್ಕೆಯಾಗಿ ಉಳಿದಿಲ್ಲ. ಅದರಲ್ಲಿ ಗಂಡ ಮತ್ತು ಅತ್ತನ ಕುಟುಂಬ ಒತ್ತಡವೇ ಹೆಚ್ಚಾಗಿರುತ್ತದೆ. ಹೀಗಾಗಿ ಎಲ್ಲರನ್ನೂ ಒಂದೇ ಕಡೆ ಕೂರಿಸಿ ಕುಟುಂಬ ನಿಯಂತ್ರಣ ಕ್ರಮವನ್ನು, ಅದರ ಲಾಭ, ಪಾಲಿಸದೇ ಇದ್ದರೆ ಆಗುವ ಹಾನಿಯ ಹಾನಿಯ ಕುರಿತು ಮಾಹಿತಿ ನೀಡಲಾಗುವುದು. ಮದುವೆಯಾಗಿ ಒಂದು ವರ್ಷದ ಪೂರ್ಣ ಆಗಿರುವ ಗರ್ಭ ನಿರೋಧಕ ಸಾಧನ ಬಳಸಿ ದಂಪತಿ ಮೂರು ಅಥವಾ ಅದಕ್ಕಿಂತ ಹೆಚ್ಚು ಮಕ್ಕಳನ್ನು ಹೊಂದಿದ್ದವರು, ಮದುವೆಯಾಗಿ ಎರಡು ವರ್ಷದ ಬಳಿಕ ಮಕ್ಕಳನ್ನು ಮಾಡಿಕೊಂಡ ಆದರ್ಶ ದಂಪತಿ, ಮ- ಎರಡು ಮಕ್ಕಳ ನಡುವೆ ಅಗತ್ಯ ಅಂತರ ಹೊಂದಿರುವ ಆದರ್ಶ ದಂಪತಿ ಮತ್ತು ಅವರ ಪೋಷಕರನ್ನು ಸಮ್ಮೇಳನದಲ್ಲಿ ಆಹ್ವಾನಿಸಲಾಗಿದೆ. ಅದೇ ರೀತಿ ಲೋಕಸಭಾ ಚುನಾವಣೆಯಲ್ಲಿ ಏಳು ಸಾವಿರದ ಇನ್ನೂರು ಅಭ್ಯರ್ಥಿಗಳ ಠೇವಣಿ ನಷ್ಟ. ಈ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸಿದ ಎಂಟು ಸಾವಿರದ ಮುನ್ನೂರ ಅರವತ್ತು ಅಭ್ಯರ್ಥಿಗಳ ಪೈಕಿ ಏಳು ಸಾವಿರದ ನೂರ ತೊಂಬತ್ನಾಲ್ಕು ಅಭ್ಯರ್ಥಿಗಳು ಠೇವಣಿ ಕಳೆದುಕೊಂಡಿದ್ದಾರೆ. ಅವರನ್ನು ಕಳೆದುಕೊಂಡ ಠೇವಣಿ ಒಟ್ಟು ಮೊತ್ತ ಹದಿನಾರು ಪಾಯಿಂಟ್ ಮೂವತ್ತಾರು ಕೋಟಿ ರೂಪಾಯಿ. ಚುನಾವಣೆ ಆಯೋಗದ ದತ್ತಾಂಶದ ಪ್ರಕಾರ ಐನೂರ ನಲವತ್ತ್ಮೂರು ಸ್ಥಾನಗಳಿಗೆ ಸ್ಪರ್ಧಿಸುವವರ ಪೈಕಿ ಶೇಕಡ ಎಪ್ಪತ್ತಾರು ಪಾಯಿಂಟ್ ಒಂದರಷ್ಟು, ಅಂದರೆ ಎಂಟು ಸಾವಿರದ ಮೂವತ್ತಾರು ಅಭ್ಯರ್ಥಿಗಳು ನಿಗದಿತ ಪ್ರಮಾಣದ ಮತ ಪಡೆಯದೆ ಹಿನ್ನೆಲೆಯಲ್ಲಿ ಭದ್ರತಾ ಠೇವಣಿ ಕಳೆದುಕೊಂಡಿದ್ದಾರೆ. ಅಂದರೆ ತಮ್ಮ ಕ್ಷೇತ್ರದಲ್ಲಿ ಚ ಚಲಾವಣೆಯಾದ ಒಟ್ಟು ಮತಗಳು ಆರನೇ ಒಂದು ಭಾಗ ಪಡೆಯುವಲ್ಲಿ ವಿಫಲರಾದರೆ. ಇದರಲ್ಲಿ ಮಾಯಾವತಿ ನೇತೃತ್ವದ ಬಿಎಸ್ಪಿ ಈ ಬಾರಿ ಚುನಾವಣೆಯಲ್ಲಿ ನಲವತ್ತು ನಾಲ್ನೂರ ಎಂಬತ್ತೆಂಟು ಅಭ್ಯರ್ಥಿಗಳಲ್ಲಿ ನಾಲ್ನೂರ ನಲವತ್ತ ಎಪ್ಪತ್ತಾರು, ಕಾಂಗ್ರೆಸ್ ಐವತ್ತೊಂದು, ಎಬಿಎ ಮೂವತ್ತ್ಮೂರು, ಸಿಪಿಎಂ ಇಪ್ಪತ್ತು, ಬಿಜೆ ಇಪ್ಪತ್ತೆಂಟು ಮತ್ತು ಮೂರು ಸಾವಿರದ ತೊಂಬತ್ನಾಲ್ಕು ಪಕ್ಷೇತರ ಅಭ್ಯರ್ಥಿಗಳು ಠೇವಣಿ ಕಳೆದುಕೊಂಡಿದ್ದಾರೆ. ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.